Hi, hello, good morning, ಶುಭೋದಯ. ಇವತ್ತಿನ ನುಡಿ ಮುತ್ತು ಏನಪ್ಪ ಅಂತ ಅಂದರೆ, ನಾವು ಮಾಡಿದಂತಹ ಯಾವುದೇ ಕರ್ಮವಾದರೂ ಮತ್ತೆ ಅದು ಹಿಂತಿರುಗಿ ಬಂದೇ ಬರುತ್ತೆ ಅಂತ ಹೇಳ್ತಾ ಹೋಗ್ತಾರೆ. ಒಂದು ಹಳ್ಳಿ, ಆ ಹಳ್ಳಿಯಲ್ಲಿ ಒಂದು ಹೆಂಗಸು ವಾಸವಾಗಿರ್ತಾಳೆ. ಅವಳ ಕೆಲಸ ಏನಪ್ಪ ಅಂತ ಅಂದರೆ, ಅವಳು ಯಾವಾಗಲೇ ಅವಳಿಗೋಸ್ಕರ ರೊಟ್ಟಿಯನ್ನು ಮಾಡಿಕೊಂಡ್ರೂ ಸಹ ಯಾರೋ ಹಸ್ದು ಬರ್ತಾರಲ್ವ, ಅವರಿಗೂ ಸಹ ನಾನು ನನ್ನಿಂದ ಒಂದು ಚಿಕ್ಕ ಸಹಾಯ ಆಗಬೇಕು ಅಂತ ಮನೆ ಮುಂದೆ ಒಂದು ತಟ್ಟೆಯಲ್ಲಿ ಪ್ರತಿನಿತ್ಯ ಒಂದು ರೊಟ್ಟಿಯನ್ನು ಇಡ್ತಾ ಇರ್ತಾಳೆ. ಯಾರಾದರೂ ಅವಶ್ಯಕತೆ ಇದ್ದವರು ತಿನ್ಕೊಂಡು ಹೋಗಲಿ ಅಂತ. ಏಕೆಂದರೆ ಹಿಂದಿನ ಕಾಲದಲ್ಲಿ ಈಗಿನ ಕಾಲದ ಹಾಗೆ ಚಿಕ್ಕ ಪುಟ್ಟ ಹಳ್ಳಿಗಳಲ್ಲೆಲ್ಲ ಹೋಟೆಲ್ಗಳಾಗಲಿ ಅಥವಾ ಇನ್ನೊಂದು ವ್ಯವಸ್ಥೆ ಆಗಲಿ ಇರ್ತಾ ಇರಲಿಲ್ಲ. ಹಾಗಾಗಿ ದಾರಿಯಲ್ಲಿ ಹೋಗೋರು ಅಥವಾ ವೃದ್ಧರು, ಅವ್ರ ಕೈಲಾಗದೇ ಇದ್ದವರು, ಯಾರಿಗಾದರೂ ಬೇಕಾದರೆ ಅವಶ್ಯಕತೆ ಇದ್ದವ್ರು ತಗೊಳ್ಳಿ ಅಂತ ಪ್ರತಿದಿನ ಅವಳ ಮನೆಯ ಮುಂದೆ ಒಂದು ರೊಟ್ಟಿಯನ್ನು ಇಡ್ತಾ ಇರ್ತಾಳೆ. ಸಾಮಾನ್ಯವಾಗಿ ಒಬ್ಬ ಸಾಧು ಬರ್ತಾ ಇರ್ತಾರೆ, ಅವ್ರ ಸಾಧುವೇ ಸಾಮಾನ್ಯವಾಗಿ ಆ ರೊಟ್ಟಿಯನ್ನು ತಗೊಳ್ತಾ ಇರ್ತಾರೆ. ಆ ಸಾಧುಗಳು ಯಾವಾಗ ರೊಟ್ಟಿಯನ್ನು ತಗೊಂಡ್ರೂ ಸಹ ಒಂದೇ ಮಾತು ಹೇಳ್ತಾ ಇರ್ತಾರೆ, ನಿನ್ನ ಕರ್ಮ ನಿನಗೆ ಹಿಂತಿರುಗಿ ಬರಲಿ, ನಿನ್ನ ಕರ್ಮ ನಿನಗೆ ಹಿಂತಿರುಗಿ ಬರಲಿ ಅಂತ. ಇವಳಿಗೆ ಬೇಜಾರಾಗೋಗುತ್ತೆ, ಇದೇನಪ್ಪ ಇದು, ನಾನು ಎಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದೀನಿ, ಪ್ರತಿದಿನ ಈ ಸಾಧುನೇ ರೊಟ್ಟಿ ತಗೊಳ್ಳೋದ್ರಿಂದ ಏನಾದರೂ ಆಶೀರ್ವಾದ ಮಾಡಬೇಕಲ್ವ, ಅದು ಬಿಟ್ಟು ನೀನು ಮಾಡಿದ ಕರ್ಮವೇ ನಿನಗೆ ಹಿಂತಿರುಗಿ ಬರಲಿ ಅಂತಾರಲ್ಲ, ಇದು ಯಾವ ಥರ ಅಂತ ಬೇಜಾರು ಮಾಡ್ಕೊತಾಳೆ. ಆದರೆ ಬೇಜಾರು ಮಾಡಿಕೊಂಡ್ರೂ ಸಹ ಆಕೆ ರೊಟ್ಟಿ ಇಡೋದು ಮಾತ್ರ ಬಿಡೋದಿಲ್ಲ. ಏನಾದರೂ ಆಗಲಿ ಇದು ನನ್ನ ಕರ್ತವ್ಯ ಅಂದ್ಕೊಂಡು ಆಕೆ ಪ್ರತಿದಿನ ರೊಟ್ಟಿಯನ್ನು ಇಡೋದನ್ನು ಮುಂದುವರಿಸ್ತಾ ಇರ್ತಾಳೆ. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಎಲ್ಲೋ ಹೊರಗೆ ಹೋದಂತಹ ಮಗ ಸಾಕಷ್ಟು ದಿನ ಆದರೂ ಸಹ ಬರೋದೇ ಇಲ್ಲ. ಇವಳಿಗೆ ಯೋಚನೆ ಆಗೋಗ್ಬಿಡುತ್ತೆ, ಇದೇನಪ್ಪ ಇದು ಈ ಥರ ಆಯ್ತಲ್ಲ ಅಂತ. ಆದರೆ ಇದ್ದಕ್ಕಿದ್ದ ಹಾಗೆ ಒಂದಿನ ಅವ್ರ ಮಗ ಓಡಿ ಬಂದು ಅವಳನ್ನು ತಬ್ಕೊಂತಾನೆ. ಇವಳಿಗೆ ಆಶ್ಚರ್ಯ ಆಗೋಗುತ್ತೆ, ಎಷ್ಟೊಂದು ದಿನ ಆಗೋಗಿತ್ತು, ನಾನು ನಿನ್ನ ಕಳೆದು ಹೋಗಿದ್ಯಾ ಅಂದ್ಕೊಂಡೆ, ಎಲ್ಲಿ ಹೋಗಿದ್ಯಾ ಅಂತಲೇ ಗೊತ್ತಿರಲಿಲ್ಲ, ಇಷ್ಟೊಂದು ಸಣ್ಣ ಆಗೋಗ್ಬಿಟ್ಟಿದೆಯಲ್ಲ, ಏನಾಯಿತು ಹೇಗಾಯಿತು ಅಂತ ಎಲ್ಲ ಕೇಳ್ತಾಳೆ. ಆಗ ಆ ಹುಡುಗ ಎಷ್ಟು ಚೆನ್ನಾಗಿ ಹೇಳ್ತಾನೆ ಅಂದರೆ, ನನಗೆ ಆಹಾರವೇ ಇರ್ತಾ ಇರಲಿಲ್ಲ, ಕಾಡಿನಲ್ಲಿ ಸುಸ್ತಾಗಿ ಬಿದ್ದುಬಿಟ್ಟಿದ್ದೆ, ಆಗ ಪ್ರತಿನಿತ್ಯ ಒಬ್ಬ ಸಾಧುಗಳು ನನಗೋಸ್ಕರ ಒಂದು ರೊಟ್ಟಿಯನ್ನು ಕೊಡ್ತಾಯಿದ್ರು, ಅದೇನು ಅಂತ ಗೊತ್ತಿಲ್ಲ, ಅದು ತಿಂತಿದ್ದೆ, ಸ್ವಲ್ಪ ಸುಧಾರಿಸ್ಕೊಂಡು ಸ್ವಲ್ಪ ಶಕ್ತಿ ಬಂದ ಮೇಲೆ ನಾನು ನಿನ್ನ ಹತ್ರ ಬಂದಿದ್ದೀನಿ ಅಂತ. ಆಗ ಈಕೆಗೆ ಆ ಸಾಧು ಹೇಳಿದ ಮಾತು ನೆನಪಾಗುತ್ತೆ, ಅಂದರೆ ನೀನು ಮಾಡಿದ ಕರ್ಮ ನಿನಗೆ ಹಿಂತಿರುಗಿ ಬರಲಿ ಅಂತ ಅವರು ಹೇಳ್ತಾ ಇರ್ತಾರೆ. ಹೌದು, ನಾನು ಯಾವುದೇ ರೀತಿಯಾದಂತಹ ದ್ವೇಷ ಭಾವನೆ ಇಲ್ಲದೆ ಇರೋ ಹಾಗೆ ಒಳ್ಳೆ ಭಾವನೆಯಿಂದ ನಾನು ಈ ಕೆಲಸವನ್ನು ಮಾಡ್ತಿದ್ದೆ, ಅದಕ್ಕೆ ಇವತ್ತು ನನ್ನ ಮಗ ವಾಪಸ್ ಬಂದ ಅಂತ ಆಕೆ ಸಂತೋಷವನ್ನು ಪಡ್ತಾಳೆ. ಅಂದರೆ ಇಲ್ಲಿ ನಾವು ಯಾವುದೇ ಕೆಲಸವನ್ನು ಮಾಡಲಿ, ಅದು ಒಳ್ಳೆಯದಾಗಲಿ ಅಥವಾ ಕೆಟ್ಟದಾಗಲಿ, ಒಂದಲ್ಲ ಒಂದು ದಿನ ಅದು ನಮಗೆ ಹಿಂತಿರುಗಿ ಬಂದೇ ಬರುತ್ತೆ ಅಂತ ಈ ಕತೆ ಹೇಳ್ತಾ ಇದೆ. ಹಾಗಾಗಿ ನಾವು ಎಷ್ಟು ಒಳ್ಳೆಯ ಕೆಲಸ ಮಾಡೋದಕ್ಕೆ ಆಗುತ್ತೋ ಈ ಮಾನವ ಜನ್ಮದಲ್ಲಿ ಇರಬೇಕಾದ್ರೆ ಅಷ್ಟೂ ಒಳ್ಳೆಯ ಕೆಲಸಗಳನ್ನು ಮಾಡಿಬಿಡಬೇಕು. ಯಾಕೆ ಅಂತ ಅಂದರೆ ಭಗವಂತ ಕೈ ಹಿಡಿದು ನಡೆಸುವಂತಹ ಯೋಗ್ಯ ಜೀವ ಅಂತ ಅಂದರೆ ಈ ಮಾನವ ಶರೀರ. ಹಾಗಾಗಿ ಭಗವಂತ ಎಲ್ಲವನ್ನ ಸೃಷ್ಟಿ ಮಾಡ್ತಾನಂತೆ, ಅವನಿಗೆ ತೃಪ್ತಿ ಆಗೋದಿಲ್ವಂತೆ. ಆದರೆ ಮಾನವನ ಶರೀರವನ್ನು ಸೃಷ್ಟಿ ಮಾಡಿದಾಗ ಅವನಿಗೆ ತೃಪ್ತಿ ಸಿಕ್ತಂತೆ. ಯಾಕೆ ಅಂತಂದರೆ ಈ ಮಾನವ ಶರೀರದಲ್ಲಿ ಭಗವಂತ ಸುಕರ್ಮವನ್ನು ಮಾಡಿ ನನ್ನನ್ನು ಮತ್ತೆ ಬಂದು ಸೇರಬಹುದು ಅಂತ ಅಲ್ವಾ. ನಾವೆಲ್ಲರೂ ಸಹ ಭಗವಂತನ ಮಕ್ಕಳು, ನಾವು ಒಂದೇ ಗುರಿ ಇರಬೇಕು, ಭಗವಂತನನ್ನು ಹೋಗಿ ಸೇರಬೇಕು ಅಂತ. ಹಾಗಾಗಿ ಭಗವಂತನನ್ನು ಹೋಗಿ ಸೇರಬೇಕು ಅಂದಾಗ ನಾವು ಸುಕರ್ಮಗಳನ್ನು ಸತ್ಕರ್ಮಗಳನ್ನು ಮಾತ್ರ ಮಾಡಬೇಕು. ಯೋಚನೆ ಮಾಡಿ, ಏಕೆ ಅಂತಂದರೆ ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದೆ ಸುಮ್ಮನೆ. ಏನಂತೀರಾ? Thank you.